ಇದೇ ತಾರೀಕು ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ರಾಮನಗರ ಕೆಂಪೇಗೌಡ ಸರ್ಕಲ್ಲಿಂದ ಬೃಹತ್ ಪ್ರಮಾಣದಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರಿ ಪಾದಯಾತ್ರೆಯನ್ನು ಮಾಡೋದರ ಮುಖಾಂತರ ವಿಧಾನಸೌಧ ತನಕ ಪಾದಯಾತ್ರೆಯನ್ನು ಮಾಡ್ತಾಯಿದ್ದೀವಿ. ರಾಜ್ಯ ಸರ್ಕಾರ ಮೇಕೆದಾಟು ಯೋಜನೆಯನ್ನು ಮಾಡ್ತೀನಂತೇಳಿ ಏನು ಅಧಿಕಾರಕ್ಕೆ ಬಂದರು, ಅದಾದಮೇಲೆ ಮೇಕೆದಾಟಲ್ಲಿ ಏನು ನಡೀತಾ ಇದೆ, ಎಲ್ಲಿ ಅಡಿಪಾಯ ಹಾಕಿದ್ರಿ, ಎಷ್ಟು ಫಂಡು ಮೇಕೆದಾಟು ಯೋಜನೆಗೆ ಇಟ್ಟಿದ್ರಿ, ಯಾವ ರೀತಿ ಬ್ಲೂ ಪ್ರಿಂಟ್ ಹಾಕಿದ್ರಿ, ಎಷ್ಟು ಜಿಲ್ಲೆಗಳಿಗೆ ನೀರು ಕೊಡ್ಬೋದು, ಯಾವಾಗ ಪ್ರಾರಂಭ ಮಾಡ್ತೀರಿ, ಯಾವಾಗ ಮುಗಿಸ್ತೀರಿ ಅನ್ನುವಂಥದ್ದು ಇಡೀ ಕನ್ನಡಿಗರು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ಆ ಯೋಜನೆಯನ್ನು ಜಾರಿಗೆ ತನ್ನಿ ಅಂತೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮೇಲೆ ಒತ್ತಡವನ್ನು ಹಾಕಲಿಕ್ಕೆ ನಾವು ಪಾದಯಾತ್ರೆಯನ್ನು ಮಾಡ್ತಾಯಿದ್ದೀವಿ. ಮಾನ್ಯ ಡಿ ಎಂ ಕೆ ಸ್ಟಾಲಿನ್ ಅವರು ಕಾಂಗ್ರೆಸ್ ಸರ್ಕಾರದ ಜೊತೆ ಅವರು ಅಲಯನ್ಸ್ ಇರೋದ್ರಿಂದ ಈ ಯೋಜನೆಗೆ ಅಡ್ಡಿಯನ್ನು ಪಡಿಸ್ದೇನೆ ಅವರ ಮನವೊಲಿಸುವಂಥ ಕೆಲಸ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮಾಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಮಾನ್ಯ ಕೇಂದ್ರ ಸರ್ಕಾರದಲ್ಲಿ ಪ್ರಬಲ ಮಂತ್ರಿಯಾಗಿರುವಂಥ ಕುಮಾರಸ್ವಾಮಿಯವರು, ಅದೇ ರೀತಿ ಡಾಕ್ಟರ್ ಮಂಜುನಾಥ್ ಅವರು, ಪ್ರಹ್ಲಾದ್ ಜೋಶಿ ಅವರು, ವಿಜೇಂದ್ರ ಅವರು ಎಲ್ಲರೂ ಸಹ ಕೇಂದ್ರ ಸರ್ಕಾರದ ಮನವನ್ನು ಒಲಿಸಿ ಈ ಯೋಜನೆಗೆ ಅವಕಾಶವನ್ನು ಮಾಡಿಕೊಡ್ಬೇಕನ್ನುವಂಥ ಒತ್ತಾಯವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾಯಿದ್ದೀವಿ. ಬೆಂಗಳೂರು ನಗರ ಇರ್ಬೋದು, ಅಥವಾ ಮಂಡ್ಯ ಇರ್ಬೋದು, ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಅಥವಾ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಎಲ್ಲ ಭಾಗಗಳಿಗೂ ಕುಡಿಯುವ ನೀರಿನ ಸಂಖ್ಯೆ, ಕುಡಿಯೋ ನೀರು ಬೇಕಾಗಿರೋದ್ರಿಂದ ಬೇರೆ ಬೇರೆ ರಾಜ್ಯದಿಂದ ದೇಶಗಳಿಂದ ಬಂದು ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಾ ಇರುವಂಥವ್ರು ತಮಿಳರು ಇರ್ಬೋದು, ತೆಲುಗರು ಇರ್ಬೋದು, ಅಥವಾ ಮರಾಠಿಗಳಿರ್ಬೋದು, ಎಲ್ಲರೂ ಸಹ ನೀರಿನ ಅವಶ್ಯಕತೆ ಇರೋದ್ರಿಂದ ಈ ಹೋರಾಟಕ್ಕೆ ರೈತ ಸಂಘಟನೆ, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ ಎಲ್ಲರೂ ಸಹ ಬೆಂಬಲ ಕೊಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ವಿ.
ಸೊ ಜೊತೆಗೆ ಇಪ್ಪತ್ತೆರಡನೇ ತಾರೀಕು ಕೂಡ ಕರ್ನಾಟಕ ಬಂದ್ ಇದೆ, ಅದಕ್ಕೆ ಬೆಂಬಲ ಹೇಗಿದೆ?
ಕರ್ನಾಟಕ ಬಂದ್ಗೆ ಇನ್ನೂ ನಾವು ಯಾರೂ ನಿರ್ಧಾರ ಮಾಡಿಲ್ಲ, ನಮ್ಮ ಸಂಘಟನೆ ಇನ್ನೂ ನಿರ್ಧಾರ ಮಾಡಿಲ್ಲ. ನಾವು ಈ ಹೋರಾಟವನ್ನು ಹಾಕ್ಕೊಂಡಿದ್ದೀವಿ. ಈ ಹೋರಾಟವನ್ನು ಯಶಸ್ವಿಗೊಳಿಸೋದ್ರ ಮುಖಾಂತರ ಬಂದ್ಗೆ ಯಾವ ರೀತಿ ಬೆಂಬಲ ಕೊಡಬೇಕಾ ಬೇಡವಾ ಅನ್ನೋಂಥದ್ದು ನಾವು ಮುಂದಿನ ದಿನಗಳಲ್ಲಿ ಸಭೆ ಕರೆದು ತೀರ್ಮಾನವನ್ನು ತಗೊತೀವಿ.
ಓ.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರು ಇವತ್ತು ಈ ಸಭೆಗೆ ಆಗಮಿಸಿದರು. ನಾವು ನಮ್ಮ ಕೆಂಪೇಗೌಡ ಸರ್ಕಲ್ನಿಂದ ಬೆಂಗಳೂರು ವಿಧಾನಸೌಧದವರೆಗೂ ಸುಮಾರು ಎರಡು ದಿನಗಳ ಕಾಲ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ನಮಗೆ ವಿವಿಧ ಎಲ್ಲ ಜಿಲ್ಲೆಗಳಿಂದ ನಮ್ಮ ಸಂಘಟನೆಯವರು ಅವತ್ತೊಂದು ದಿನ ನಮ್ಮ ರಾಮನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಏನು ರೈತ ಪರ ಇರ್ಬೋದು, ದಲಿತ ಪರ ಇರ್ಬೋದು, ಎಲ್ಲ ಅಸಂಘಟಿತ ಎಲ್ಲ ಕಾರ್ಮಿಕರು ಸಹ ಅವತ್ತು ನಾವು ಬೆಂಬಲವನ್ನು ಕೇಳ್ತಾ ಇದ್ದೀವಿ. ಎಲ್ಲರೂ ಸಹ ನಮ್ಮ ಜೊತೆಗೂಡಿ ಹೋರಾಟವನ್ನು ಯಶಸ್ವಿ ಮಾಡ್ತಾರೆ ಅಂತ ನಮಗೆ ಭಾವನೆ ಇದೆ. ದಯವಿಟ್ಟು ಈ ಈ ಕೂಡಲೇ ರಾಜ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಮೇಕೆದಾಟು ಯೋಜನೆನ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಇಲ್ಲವಾದಲ್ಲಿ ಜನ ಮುಂದಿನ ದಿನದಲ್ಲಿ ದಂಗೆ ಎದ್ದೇಳ್ತಾರೆ. ಯಾಕೆಂದರೆ ನೀವು ಸುಮ್ಮನೆ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಮೇಲೆ ಮಾಡದೇ ಇರೋದು ಯಾರೂ ಸಹಿಸಲ್ಲ. ಕನ್ನಡಿಗರು ವಿಶಾಲ ಹೃದಯದವರು, ಎಲ್ಲನೂ ಒಪ್ಕೊಂತಾರೆ. ಆದರೆ ಈ ರೀತಿಯ ಒಂದು ವಿಚಾರನ ಒಪ್ಕೊಳ್ಳಲ್ಲ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಸಹ ಒಗ್ಗೂಡಿ ಈ ಒಂದು ಯೋಜನೆನ ಈ ಕೂಡಲೇ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ?
ನಾವು ಸುಮಾರು ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ಸಾವಿರದ ಮೇಲಿರ್ತೀವಿ ಜನಸಂಖ್ಯೆ. ಅವತ್ತಿನ ದಿನ ದೊಡ್ಡ ಮಟ್ಟದಲ್ಲಿ ಹೋರಾಟ ಇರುತ್ತೆ. ಸ
ಸರ್ಕಾರ ಏನಾದರೂ ಸ್ಪಂದಿಸಲಿಲ್ಲ ಅಂತ.
ಸ್ಪಂದಿಸಿದ ನಮ್ಮ ನಡೆ ಬೇರೆ ರೀತಿ ಇರುತ್ತೆ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಹೋರಾಟನ ತೀವ್ರಗೊಳಿಸಲಿಕ್ಕೆ ಹೋರಾಟ ಹಾಕೋತೀವಿ.
ಹೇಳ್ತಾ ಇದೆ. ಆದರೆ ರಾಮನಗರ, ಚನ್ನಪಟ್ಟಣ ಮತ್ತು ಮಾಗಡಿ ಈ ಭಾಗದಲ್ಲಿ ಏರ್ಪೋರ್ಟ್ ಸಹ ಬರ್ತಾ ಇದೆ. ಈಗಿರ್ತಕ್ಕಂಥ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಜನರಿಗೆ ಸರಿಯಾಗಿ ನೀರು ಒದ ಒದಗಿಸಲ್ಲ ಕುಡಿಯೋ ನೀರು. ಇನ್ನು ಮುಂದಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ನೀವು ಯಾವ ರೀತಿ ಯೋಜನೆಯನ್ನು ರೂಪಿಸ್ಕೊಳ್ತೀರಿ ಅನ್ನೋದು ನಮಗೆ ಯಕ್ಷ ಪ್ರಶ್ನೆಯಾಗಿದೆ. ಬರೀ ಸರ್ಕಾರಗಳು ಗೆಲ್ಲೋದಕ್ಕೋಸ್ಕರ ಜನರ ಕಣ್ಣು ಓಡಿಸೋ ತಂತ್ರಗಾರಿಕೆಗಳನ್ನ ಮಾಡಿ ಪಾದಯಾತ್ರೆಗಳನ್ನ ಮಾಡಿ ನೀರು ಕೊಡ್ತೀನಿ ಅಂತೇಳಿ ಆ ಯೋಜನೆಗೆ ಇನ್ನೂ ಒಂದು ಅಡಿಗಲ್ಲು ಕೂಡ ಆಗ್ತಾ ಇಲ್ಲ. ಹಾಗಾಗಿ ಇವತ್ತೇನು ರಾಜ್ಯ ಸರ್ಕಾರ ಅವತ್ತು ಮೇಕೆದಾಟು ಯೋಜನೆಗೆ ಪಾದಯಾತ್ರೆ ಮಾಡಿ ಕೇಂದ್ರ ನಮಗೆ ಸಹಕಾರ ಕೊಟ್ಟರೆ ನಾವು ಮಾಡೇ ತೀರ್ತೀವಿ ಅಧಿಕಾರಕ್ಕೆ ಬಂದರೆ ಅಂತ ಹೇಳಿದರು. ಆದರೆ ಇವತ್ತು ಮೀನಮೇಷ ಎಣಿಸ್ತಾ ಇದೆ, ಎರಡು ವರ್ಷ ದಾಟಿದರೂ ಕೂಡ ಅದಕ್ಕೇನು ಮಾಡ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿ ವೇದಿಕೆ ಎಚ್ಚರಿಸ್ತಕ್ಕಂಥ ಕೆಲಸನ ಇವತ್ತು ನಮ್ಮ ಪಾದಯಾತ್ರೆ ಮುಖಾಂತರ ಮಾಡ್ತೀವಿ. ಅನೇಕ ಯೋಜನೆಗಳು ನಾವು ಜಾರಿ ತರೋಕ್ಕೆ ಮಾಡಿದ್ದೀವಿ. ಕೋಲಾರ ಜಿಲ್ಲೆಯಲ್ಲಿ ಯರಗೋಳ್ ಡ್ಯಾಮ್ ಇರ್ಬೋದು, ಚಿಕ್ಕಬಳ್ಳಾಪುರದಲ್ಲಿ ಪರ್ಗೋಡ್ ಡ್ಯಾಮ್ಗೆ ಪಾದಯಾತ್ರೆಗಳು ಮಾಡಿ ನಿರಂತರವಾಗಿ ಹೋರಾಟ ಮಾಡೋದ್ರ ಮುಖಾಂತರ ಡ್ಯಾಮ್ಗಳು ಕಟ್ಸಿದ್ದೀವಿ. ಬಜೆಟ್ಗೆ ಮುಂಚೆ ನೀವು ಅದಕ್ಕೆ ಮೀಸಲಿಡಬೇಕು ಅಂತ ಹೋರಾಟಗಳು ಮಾಡಿ ನಿಮ್ಮ ಮಾಧ್ಯಮ ಮಿತ್ರರೇ ನಮ್ಮ ಸಂಘಟನೆಗಳ ಬಗ್ಗೆ ಬರೆದಿದೆ. ಹಾಗಾಗಿ ಎಡಬಿಡದೆ ನಮ್ಮ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ರಾಜ್ಯಾದ್ಯಂತ ಹೋರಾಟ ಮಾಡೋದ್ರ ಮುಖಾಂತರ ಕುಡಿಯೋ ನೀರು ಯೋಜನೆ ಜಾರಿ ಆಗಬೇಕಂತ ಈ ಮೂಲಕ ಕೇಳ್ಕೊಂತೀವಿ.